ನನ್ನ ಸೀರೆ ಸೀಕ್ರೆಟು ಹೀಗೆ. ಅಯ್ಯೋ ದೇವ್ರೆ, ನೆನೆಸ್ಕೊಂಡ್ರೆ ನನಗೆ ನಗು ಬರುತ್ತೆ ಹಂಗೆ. ಹಾಯ್, ಹಲೋ, ನಮಸ್ತೆ, Yogitha Geetha Vlogsಗೆ ಸ್ವಾಗತ. ಇವತ್ತು ವಿಡಿಯೋ ಮಾಡೋ ಮನಸ್ಸಿದೆ. ನಮ್ಮ ತಾಯಿಯವರು ಗೃಹಪ್ರವೇಶಕ್ಕೆ ಹೋಗಿದ್ರು. ನಮ್ಮ ಅಣ್ಣ ಇದ್ದಾರೆ ಉಮಾಪತಿ ಅಂತ, ನಮ್ಮ ತಂದೆಯವರ ಅಣ್ಣನ ಮಗ. ಅವರು ಗೃಹಪ್ರವೇಶ ಇತ್ತು. ಅವರು ಗೃಹಪ್ರವೇಶಕ್ಕೆ ಹೋದಾಗ ನಮ್ಮ ತಾಯಿಯವ್ರಿಗೆ ಈ ಸೀರೆ ಕೊಡಿಸಿದ್ದಾರೆ. ಇದನ್ನು ತೊಗೊಂಡು ಬಂದ್ಬಿಟ್ಟೆ ಅಮ್ಮನ ಮನೆಯಿಂದ. ಈ ಸೀರೆ ನೋಡಿಕೊಂಡು ರೀಲ್ಸ್ ಮಾಡಿಬಿಡೋಣ ಅಂತ. ಹೇಗಿದೆ ನೋಡಿ ಸೀರೆ, ಚೆನ್ನಾಗಿದೆ ಅಲ್ಲ? ಹಾಗೆ ರೆಡಿ ಆಗಬೇಕು ಅಂತ ಇದ್ದೀನಿ. ಎಲ್ಲ ನಮ್ಮ ತಾಯಿಯವ್ರ ಸೀರೆ ಇದೆಲ್ಲ. ಇಷ್ಟು ನಮ್ಮ ತಾಯಿಯವ್ರ ಸೀರೆ ತೊಗೊಂಬಂದ್ಬಿಟ್ಟಿದ್ದೀನಿ ರೀಲ್ಸ್ ಮಾಡೋಣ ಅಂತ. ನನ್ನ ಸೀರೆ ಎಲ್ಲ ಬೋರ್ ಆಗಿಬಿಟ್ಟೈತೆ, ಎಲ್ಲ ರೀಲ್ಸ್ ಮಾಡಿಬಿಟ್ಟಿದ್ದೀನಿ. ನನ್ನ ಸೀರೆಗೆಲ್ಲ ಒಂದು ಮುಕ್ಕಾಲು ಭಾಗದಷ್ಟು ರೀಲ್ಸ್ ಮಾಡಿಬಿಟ್ಟಿದ್ದೀನಿ. ಯಾಕೋ ಬೋರ್ ಅನಿಸ್ತು ನನ್ನ ಸೀರೆಯಲ್ಲಿ ಮಾಡೋದಕ್ಕೆ, ಅದಕ್ಕೆ ಅಮ್ಮನ ಸೀರೆ ತೊಗೊಂಡು ಬಂದಿದ್ದೀನಿ. ಇರಿ, ನನ್ನ ಸೀರೆ ತೋರಿಸ್ತೀನಿ. ನನ್ನ ಸೀರೆಗಳು ಇದೆಲ್ಲ ಆಲ್ಮೋಸ್ಟ್ ಎಲ್ಲ ರೀಲ್ಸ್ ಮಾಡಿಬಿಟ್ಟಿದ್ದೀನಿ. ಒಂದು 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 ಐದಾರು ಇರಬೇಕೇನೋ ಮಿಕ್ಕಿರೋ ಸೀರೆ ಇದು. ಮತ್ತು ಇದೆಲ್ಲ ಫುಲ್ ರೀಲ್ಸ್ ಮಾಡಿ ಮಡಗ್ಬಿಟ್ಟಿದ್ದೀನಿ. ಮತ್ತು ಇದರಲ್ಲೂ ಅಷ್ಟೇ ಸೀರೆಗಳಿದೆ ನೋಡಿ, ಇದರಲ್ಲೂ ಅಷ್ಟೇ. ನಾನು ಒಂದ್ಸಲಿ ರೀಲ್ಸ್ ಮಾಡಿದ್ಮೇಲೆ ಆ ಸೀರೆಯಲ್ಲಿ ಅದು ಮತ್ತೆ ನಾನು ಯೂಸ್ ಮಾಡಲ್ಲ, ಸುಮಾರು ವರ್ಷಗಳಾಗೋಗಿದೆ. ಇದೆಲ್ಲ ಮಡಗಿ ನಾನು ಆಮೇಲೆ ಇನ್ನೊಂದು ಅಟ್ಟದ ಮೇಲಿದೆ ರೀ ನೋಡಿ, ಇಲ್ಲೊಂದು ಸುಟ್ಕೇಸ್ ಇದೆಯಲ್ಲ, ಇದರಲ್ಲೂ ಸೀರೆಗಳಿದೆ. ಹಾಗೆ ನನ್ನ ಸೀರೆ ಇದೆ. ನನ್ನ ಸೀರೆ ಎಲ್ಲ ಕಂಪ್ಲೀಟ್ ಏನಿಲ್ಲ ಅಂದರೂ ಒಂದು ಐದಾರು ಮಾತ್ರ ಮಿಕ್ಕಿರ್ಬೋದು ನನ್ನ ಸೀರೆ ವಿಡಿಯೋ ಮಾಡ್ದೇ ಇರೋದು. ಅದಕ್ಕೆ ಬೋರು ಆ ಸೀರೆಯಲ್ಲಿ ವೀಡಿಯೋ ಮಾಡಬೇಕಂತ. ಅದಕ್ಕೆ ಅಮ್ಮನ ಸೀರೆ ತೊಗೊಂಬರ್ತೀನಿ, ರೀಲ್ಸ್ ಮಾಡಿಬಿಟ್ಟು ವಾಪಸ್ ಕೊಟ್ಬಿಡ್ತೀನಿ. ಹೀಗೆ ಮಾಡ್ತೀನಿ ನೋಡಿ ನನ್ನ ರೀಲ್ಸ್ ಕತೆ ಹೀಗೆ. ಸೀಕ್ರೆಟ್ ಸ್ಯಾರಿ ಸೀಕ್ರೆಟ್. ಮತ್ತು ನೋಡಿ, ಈ ಸೀರೆಗೆ ನಾನು ಬ್ಲೌಸ್ಗಳು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಇದು ಸೆಟ್ ಆಗುತ್ತೆ ಅಂದ್ಕೊತೀನಿ. ಇದು ಸೆಟ್ ಆಗುತ್ತೆ ಈ ಸೀರೆಗೆ, ಮತ್ತು ಈ ಸೀರೆಗೂ ಸೆಟ್ ಆಗುತ್ತೆ, ಈ ಸೀರೆಗೂ ಸೆಟ್ ಆಗುತ್ತೆ. ಮತ್ತು ಇದಕ್ಕೆ ಬ್ಲೌಸು ನನಗೆ ಈ ಕಲರ್ ಬ್ಲೌಸ್ ಇಲ್ಲ, ಅದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ ಇದನ್ನು ಸೆಟ್ ಮಾಡ್ಕೊಂಡಿದ್ದೀನಿ. ಮೋಸ್ಟ್ಲಿ ಮ್ಯಾಚ್ ಆಗುತ್ತಾ ನೋಡಿ, ನೀವು ಹೇಳೋಷ್ಟರಲ್ಲಿ ಮೋಸ್ಟ್ಲಿ ನಾನೇ ವಿಡಿಯೋ ಮಾಡಿಬಿಡ್ತೀನಿ. ಇದು ತೊಗೊಂಡಿದ್ದೀನಿ, ಬಿಟ್ಟರೆ ಇದು ತೊಗೊಂಡಿದ್ದೀನಿ. ಯಾವ್ದು ಸೆಟ್ ಆಗುತ್ತೆ? ಮೋಸ್ಟ್ಲಿ ಸೆಟ್ ಆಗ್ಬೋದು ಅಂದ್ಕೊತೀನಿ. ನೋಡಿ, ನಾನು ಚೂಸ್ ಮಾಡಿರೋದು ಓಕೆನಾ ಅಂತ ನಾನು ಇದನ್ನು ಚೂಸ್ ಮಾಡ್ಕೊತೀನಿ, ಈ ಬ್ಲೌಸ್ ಚೂಸ್ ಮಾಡ್ಕೊತೀನಿ.
ಓಕೆ, ನೋಡಿದ್ರಲ್ಲ ನನ್ನ ಸೀರೆ ಸೀಕ್ರೆಟು ಹೀಗೆ. ಅಯ್ಯೋ ದೇವ್ರೆ, ನೆನೆಸ್ಕೊಂಡ್ರೆ ನನಗೆ ನಗು ಬರುತ್ತೆ. ಹಂಗೆ ಈ ವಿಡಿಯೋ ಇವಾಗ ರೆಡಿ ಆಗ್ತೀನಿ, ರೆಡಿಯಾಗಿ ಅದಕ್ಕೊಂದು ಬೇರೆ ವಿಡಿಯೋ ಮಾಡ್ತೀನಿ. ಬರೀ ಸೀರೆದು ಮಾತ್ರ ಇಷ್ಟು ಕತೆ ತೋರಿಸಿದ್ದೀನಿ. ಆಮೇಲೆ ರೆಡಿ ಆಗಬೇಕಾದ್ರೆ ಹೇಗೆ ರೆಡಿ ಆಗ್ತೀನಿ ಅನ್ನೋದು ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. Thank you so much ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ.